ಹಾಯ್ ಎವ್ರಿವನ್, ನಮಸ್ಕಾರ. ಒಂದು ಉತ್ತಮ ದಿನ. ಎಲ್ಲ ಜನರು ಚೆನ್ನಾಗಿರುತ್ತೀರಾ ಅಂತ ನಂಬುತ್ತಿದ್ದೇನೆ. ಎಲ್ಲರಿಗೂ ಉತ್ತಮ ಆರೋಗ್ಯ ಮತ್ತು ಶುಭ ಮನಸ್ಸು ಇರಲಿ. ನಾನು dr jogendra Kumar Bastia, neurologist, SKS Neuro Super Speciality Hospital, ಹೈದರಾಬಾದಿಂದ. ಪ್ರಿಯ ಸ್ನೇಹಿತರಿಗೆ, ಈ ದಿನ ನನ್ನ ಬಹಳ ಸೌಭಾಗ್ಯ ಅನಿಸುತ್ತಿದೆ ಒಂದು ವಿಶೇಷ ಮಾಹಿತಿ ನಿಮಗೆ ಹಂಚಲು. ಈ ದಿನ ಒಂದು ಆಧುನಿಕ ಥೆರಪಿ ಬಗ್ಗೆ, ಒಂದು ಹೊಸ ತಂತ್ರ ಬಗ್ಗೆ ನಿಮಗೆ ಹೇಳಲು ಹೋಗುತ್ತಿದ್ದೇನೆ. ಎರಡು ತಲೆ, ನರ್ವ್ ಮತ್ತು ಮನಸ್ಸಿನ ವಿವಿಧ ರೋಗಗಳಿಗೆ ಉಪಚಾರದ ವಿಧಾನ ಬದಲಾಗುತ್ತದೆ. ನಾವು ಒಂದು ಆಧುನಿಕ ಯುಗದಲ್ಲಿ ಜೀವಿಸುತ್ತಿದ್ದೇವೆ. ಇದು ಈಗ internet, super computers, artificial intelligence, robotics ಮತ್ತು ಆಟೋಮೇಷನ್ನ ಕಾಲದ ಯುಗ. ಈ ಜಗತ್ತು ತುಂಬಾ ವೇಗವಾಗಿ ಸುತ್ತುತ್ತಿದೆ. ಕೆಲಸ ತುಂಬಾ ಸುಲಭವಾಗಿ, ಪ್ರಭಾವಶಾಲಿಯಾಗಿ, ಸರಳವಾಗಿ ಆಗುತ್ತಿದೆ. ಜನರು ತನ್ನ ಕಂಪ್ಯೂಟರ್ನಲ್ಲಿ ಒಂದು ಕ್ಲಿಕ್ ಮಾಡಿದರೆ ಕ್ಷಣದಲ್ಲಿ ತಮ್ಮ ಪ್ರಶ್ನೆಗಳ ಉತ್ತರವನ್ನು ಸಿಗುತ್ತಾರೆ. ಅವರು ಒಬ್ಬರು ಇನ್ನೊಬ್ಬರು ಜೊತೆ ಸಂಭಾಷಣೆ ಮಾಡಬಹುದು. ಹಜಾರರು ಕಿಲೋಮೀಟರ್ ದೂರದಲ್ಲಿ ಇರಬವರು ಮಧ್ಯೆ ಪೈಸಾ ಮಿಲಿ ಸೆಕೆಂಡ್ಸ್ನಲ್ಲಿ ಟ್ರಾನ್ಸ್ಫರ್ ಮಾಡಬಹುದು. ಒಂದು ವ್ಯಕ್ತಿ ಪ್ರಪಂಚದ ಒಂದು ದಿಂಡಿಂದ ಇನ್ನೊಂದಿಗೆ ಕೆಲವರ ಗಂಟೆಗಳಲ್ಲಿ ಪ್ರವಾಸ ಮಾಡಬಹುದು. ಈ ಎಲ್ಲ ಸಾಧ್ಯವಾಯಿತು ಅತ್ಯಂತ ಹೈ ಕ್ವಾಲಿಟಿ ಮತ್ತು ಹೈಟೆಕ್ ತಂತ್ರಗಳ ವಿಕಾಸದಿಂದ. ಈಗ ಪ್ರಶ್ನೆ ಇದೆ, ನಮ್ಮ ಹೆಲ್ತ್ ಕೇರ್ ಸಿಸ್ಟಮ್ ಹೇಗೆ ಹಿಂದಿಗೆ ಹೊರಗೆ ಇರಬಹುದು? ಅದಕ್ಕೆ ಕಾರಣವಾಗಿ ಹೊಸ ಯುಗದ ತಂತ್ರಗಳು ಬರುತ್ತಿರುವುದು ನಮ್ಮ ಆಧುನಿಕ ಹೆಲ್ತ್ ಕೇರ್ ಸಿಸ್ಟಮ್ನ ಹೊಸ ರೂಪಕ್ಕೆ ತರುತ್ತಿದೆ. ಈ ದಿನ ಜನಕ್ಕೆ ವೇದನೆಯು ಇರುವ, ಸೈಡ್ ಇಫೆಕ್ಟ್ಸ್ ಇರುವ, ಗಂಟಾ ಗಂಟಾ ಪ್ರೊಸೆಸ್ ಇರುವ ಉಪಚಾರ ಬೇಡ. ಅವರು ಬೇಕು ಅಂದರೆ ಒಂದು ಸುಲಭ, ಒಂದು ವೇದನಾಮುಕ್ತ, ಆದರೆ ಪ್ರಭಾವಶಾಲಿವಾದ ಉಪಚಾರ. ಅವರು ಉಪಚಾರ ಬೇಕು, ಸೈಡ್ ಇಫೆಕ್ಟ್ಸ್ ಇಲ್ಲ, ಹಾನಿ ಇಲ್ಲ, ಸುಲಭವಾದ ಮಾರ್ಗದಲ್ಲಿ ರೋಗ ನಿವಾರಣೆಗೆ. ಈ ಜನರ ಆಸೆ ಮತ್ತು ಅಪೇಕ್ಷಾನಿ ಗಮನದಲ್ಲಿ ಈ ಹೊಸ ತಂತ್ರಗಳು, ಹೊಸ ಥೆರಪೀಸ್, ಹೊಸ ಆಶಯ ಮತ್ತು ಪರಿಹಾರ ತರುತ್ತಿವೆ. ಈ ದಿನ ನಾನು ಒಂದು ಹೊಸ ಆಧುನಿಕ ಯುಗದ ತಂತ್ರಜ್ಞಾನದ ಬಗ್ಗೆ ಮಾತನಾಡುತ್ತಿದ್ದೇನೆ. ಎರಡು ನರ್ವ್, ತಲೆ ಮತ್ತು ನ್ಯೂರೋ ಸಂಬಂಧಪಟ್ಟ ರೋಗಗಳನ್ನು ಉಪಚಾರ ಮಾಡುತ್ತಾರೆ. ಈ ಹೊಸ ಯುಗದ ತಂತ್ರ ಹೆಸರು RTMS ಥೆರಪಿ, ಅರ್ಥಾತ್ repetitive transcranial magnetic stimulation therapy. ಇದು ಆಧುನಿಕ ದಿನ ಯಲ್ಲಿ ಹೊಸ ನ್ಯೂರೋ ಮಾಡ್ಯುಲೇಷನ್ ಟೆಕ್ನಿಕ್, ಒಂದು ನಾನ್ ಇನ್ವಾಸಿವ್ ಬ್ರೈನ್ ಸ್ಟಿಮ್ಯುಲೇಷನ್ ವಿಧಾನ. ಇದು ವಿವಿಧ ಸೈಕ್ಯಾಟ್ರಿಕ್ ಮತ್ತು ನ್ಯೂರೋಲಾಜಿಕಲ್ ರೋಗಗಳನ್ನು ಉಪಚಾರ ಮಾಡಲು ಉಪಯೋಗಿಸಲಾಗುತ್ತದೆ. ತಲೆ, ಮನಸ್ಸು, ನರ್ವ್ ಮತ್ತು ಮಾಂಸಗಳು ಸಂಬಂಧಪಟ್ಟ ರೋಗಗಳಿಗೆ ಹಾನಿ ಇಲ್ಲ, ಸೀರಿಯಸ್ ಸೈಡ್ ಇಫೆಕ್ಟ್ಸ್ ಇಲ್ಲ. ಇದು ವೇದನಾಮುಕ್ತ ಕ್ರಿಯೆ, ಬಹಳ ಸುಲಭವಾಗಿ ನಡೆಯಬಹುದು. ಏನೂ ಸರ್ಜರಿ ಬೇಕಾಗಿಲ್ಲ, ಅನಸ್ಥೆಸಿಯಾ ಬೇಕಾಗಿಲ್ಲ, ನಿಡಲ್ ಪ್ರಿಕ್ ಅಥವಾ ಇಂಜೆಕ್ಷನ್ ಬೇಕಾಗಿಲ್ಲ. ಈ ಥೆರಪಿನಲ್ಲಿ ರೋಗಿ ಏನು ಔಷಧ ಅಥವಾ ಲಿಕ್ವಿಡ್ ಕುಡಿಯಬೇಕಾಗಿಲ್ಲ. ಇದು ನಿನ್ನ ಉಪಚಾರ ಮಾಡುತ್ತಾರೆ, ರೋಗ ನಿವಾರಿಸುತ್ತಾರೆ, ಕೇವಲ ಒಂದು ನಿರ್ಧಾರಿತ ತಲೆಭಾಗಕ್ಕೆ ಮ್ಯಾಗ್ನೆಟಿಕ್ ಪಲ್ಸೆಸ್ ಕೊಡುವುದರ ಮೂಲಕ.
ಅದು ಒಂದು ನಿರ್ಧಾರಿತ ತಲಭಾಗಕ್ಕೆ ಮ್ಯಾಗ್ನೆಟ್ ಹಾಕಿ ಅದರಿಂದ ಮ್ಯಾಗ್ನೆಟಿಕ್ ಪಲ್ಸಸ್ ನಿನ್ನ ಬ್ರೇನ್ಗೆ ಕೊಡಲಾಗುತ್ತವೆ. ಈಗ RTMS equipment ಬಗ್ಗೆ, RTMS machine ಬಗ್ಗೆ ತಿಳ್ಕೊಳ್ಳೋಣ. ಈ ಮೆಷಿನ್ನ ಮುಖ್ಯ ಭಾಗ ಅಂಡು ಒಂದು ಮ್ಯಾಗ್ನೆಟ್. ಅದನ್ನು RTMS coil ಅಂತ ಕರೆಯುತ್ತಾರೆ. ಇದು ವಿವಿಧ ಆಕಾರದಲ್ಲಿ ಸಿಗುತ್ತದೆ. ಬಹಳ ಸಾಮಾನ್ಯವಾಗಿ ಉಪಯೋಗಿಸಲಾಗುವುದು ಫಿಗರ್ ಆಫ್ 8 ಆಗಿದೆ. ಇದು ಇಂಗ್ಲಿಷ್ ಸಂಖ್ಯೆ 8 ಥರ ಇರುತ್ತದೆ. ಇನ್ನೊಂದು ಸರ್ಕ್ಯುಲರ್ ಕಾಯಿಲ್ ಇದೆ, ಅದು ಒಂದು ರೌಂಡ್ ಆಕಾರ ಕಾಯಿಲ್. ಈ ಕಾಯಿಲ್, RTMS coil ಒಂದು ಜನರೇಟರ್ಗೆ ಕನೆಕ್ಟ್ ಆಗಿದೆ. ಅದು ಮ್ಯಾಗ್ನೆಟಿಕ್ ಪಲ್ಸಸ್ ಜನರೇಟ್ ಮಾಡುತ್ತದೆ ಮತ್ತು ಆ ಪಲ್ಸಸ್ ಈ ಕಾಯಿಲ್ ಮೂಲಕ ನಿನ್ನ ಬ್ರೇನ್ಗೆ ಕೊಡಲಾಗುತ್ತವೆ. ಥೆರಪಿ ಶುರುವಾಗಲು ಈ ಕಾಯಿಲ್ನ ನಿನ್ನ ತಲೆ ಮೇಲೆ ಒಂದು ನಿರ್ಧಾರಿತ ಭಾಗಕ್ಕೆ ಹಾಕುತ್ತಾರೆ. ಈ ನಿರ್ಧಾರಿತ ತಲಭಾಗ ವಿವಿಧ ರೋಗಗಳಿಗೆ ವಿವಿಧ ಸ್ಥಳ ಆಗಿರಬಹುದು. ಕೆಲವು ರೋಗಗಳಲ್ಲಿ ಮುಂದಿನ ಭಾಗಕ್ಕೆ ಹಾಕುತ್ತಾರೆ, ಕೆಲವು ರೋಗಗಳಲ್ಲಿ ಹಿಂದಿನ ಭಾಗಕ್ಕೆ, ಕೆಲವು ಸೆಂಟರಲ್ಲಿ, ಕೆಲವು ತಲೆ ಪಕ್ಕ ಭಾಗಕ್ಕೆ. ಅದೆಲ್ಲ ಈ ರೋಗದ ಪ್ರಕಾರದ ಮೇಲೆ ಆಧಾರಿತಾಗಿದೆ, ನಾಳೆ ಯಾವ ರೋಗ ಉಪಚಾರ ಮಾಡುತ್ತಿದೆಯೋ. ಥೆರಪಿ ಶುರುವಾಗಡ ಈ RTMS magnet ನಿನ್ನ ತಲೆಗೆ ಬಾರಂಬಾರವಾಗಿ ಮ್ಯಾಗ್ನೆಟಿಕ್ ಪಲ್ಸಸ್ ಕೊಡುತ್ತಾರೆ. ನಿನ್ನ ತಲಕೈ ಮೇಲೆ ಒಂದು ಹಲ್ಕ ಸ್ಪರ್ಶ ಥರ ಟಿಕ್ ಟಿಕ್ ಅಂತ ಶಬ್ದ ಜೊತೆ ಅನುಭವಿಸುತ್ತಾರೆ. ಈ ಪಲ್ಸಸ್ ತುಂಬ ವೇಗವಾಗಿ ಬರಬಹುದು ಅಥವಾ ನಿಧಾನ ವೇಗನಲ್ಲಿ ಕೊಡಬಹುದು. ಈ ಪಲ್ಸಸ್ ಎಷ್ಟು ವೇಗದಲ್ಲಿ ಕೊಡಬೇಕು ಅಂತ ಥೆರಪಿ ಶುರುವಾಗ ಮುಂಚೆ ತಿಳಿಯುತ್ತಾರೆ. ಯಾಕೆ ಅಂದರೆ ಅದು ಪ್ರತ್ಯೇಕ ರೋಗ ಮತ್ತು ವ್ಯಕ್ತಿ ಅನುಸಾರವಾಗಿ ಬದಲಾಗಬಹುದು. ನೀವು ಮ್ಯಾಗ್ನೆಟಿಕ್ ಪಲ್ಸಸ್ನ ಹೆಚ್ಚು ವೇಗದಲ್ಲಿ ಕೊಡಿದರೆ ಅದು ನಿನ್ನ ಸುಸ್ತ, ನಿದ್ರಾ ಪತಿರುವ, ಕ್ರಿಯಾ ಇಲ್ಲದ ಬ್ರೇನ್ ಭಾಗವನ್ನು ಪುನಃ ಸಕ್ರಿಯ ಮಾಡುತ್ತದೆ ಮತ್ತು ಅದನ್ನು ಸಾಧಾರಣ ಸ್ಥಿತಿಗೆ ತರುತ್ತದೆ. ಇನ್ನೊಂದು ಕಡೆ ಪಲ್ಸಸ್ನ ನಿಧಾನ ವೇಗದಲ್ಲಿ ಕೊಡಿದರೆ ಅದು ಹೆಚ್ಚು ಸಕ್ರಿಯ, ಅತಿ ಪ್ರಚೋದಿತವಾದ, ಅತಿ ಸಂವೇದನಶೀಲವಾದ ಬ್ರೇನ್ನ ಡ್ಯಾಂಪ್ ಮಾಡುತ್ತದೆ ಮತ್ತು ಅದನ್ನು ಸಾಧಾರಣ ಸ್ಥಿತಿಗೆ ತರುತ್ತದೆ. ಥೆರಪಿ ಶುರುವ ಮುಂಚೆ ಇನ್ನು ಕೆಲವು ಮಹತ್ವಪೂರ್ವಕ ನಿರ್ಣಯ ಮಾಡುತ್ತಾರೆ. ಪಲ್ಸಸ್ ಎಷ್ಟು ಬಲದಲ್ಲಿ ಕೊಡಬೇಕು, ಎಷ್ಟು ಇಂಟೆನ್ಸಿಟಿ ಇರಬೇಕು, ಪ್ರತಿ ಸೆಷನ್ನಲ್ಲಿ ಎಷ್ಟು ಪಲ್ಸಸ್ ಬೇಕು, ಯಾವ ಗ್ಯಾಪ್ನಲ್ಲಿ ಎಷ್ಟು ಸಮಯಕ್ಕೆ ಬೇಕು, ಈ ಎಲ್ಲ ಥೆರಪಿ ಶುರುವಕ್ಕೆ ಮುಂಚೆ ನಿರ್ಧರಿಸಲಾಗುತ್ತವೆ. ಇದನ್ನು RTMS protocol ಅಂತಾರೆ. ಇಲ್ಲಿ ಎರಡು ವಿಷಯಗಳು ಇದೆ. ಒಂದು ಟಾರ್ಗೆಟ್ ಏರಿಯಾ, ಅಂದರೆ ಯಾವ ಬ್ರೇನ್ ಭಾಗಕ್ಕೆ ಸ್ಟಿಮ್ಯುಲೇಷನ್ ಬೇಕು, ಮತ್ತು RTMS protocol ಯಾವ ಥರ ಪಲ್ಸಸ್, ಎಷ್ಟು ರೇಟ್ನಲ್ಲಿ, ಎಷ್ಟು ಬಲದಲ್ಲಿ, ಎಷ್ಟು ಸಮಯದಲ್ಲಿ ಕೊಡಬೇಕು. ಈ ಎಲ್ಲ ಪ್ರತ್ಯೇಕ ರೋಗಲಿಕ್ಕೆ ಪ್ರತ್ಯೇಕ ಮತ್ತು ವ್ಯಕ್ತಿ ಅನುಸಾರವಾಗಿ ಸಹ ಬದಲಾಗಬಹುದು. ಪ್ರತ್ಯೇಕ ರೋಗಿ ಮತ್ತು ರೋಗದ ನಿಮಿತ್ತ ಒಂದು ನಿರ್ಧಾರಿತ ಟಾರ್ಗೆಟ್ ಏರಿಯಾ ಹೊಂಚುವುದು ಮತ್ತು ನಿರ್ಧಾರಿತ RTMS protocol ತಯಾರಿಸುವುದು ಬಹಳ ಮುಖ್ಯ ಮತ್ತು ಅವಶ್ಯಕ.
ಇದರಿಂದ ಹೆಚ್ಚು ಲಾಭ ಪಡಬೇಕಂದ್ರೆ ನೀವು ಈ ಥೆರಪಿನ ಕೆಲವು ದಿನಗಳು, ಕೆಲವೊಮ್ಮೆಲ್ಲೂ ವೀಕ್ಸ್ ವರೆಗೂ ತೆಗೆದುಕೊಳ್ಳಬೇಕು. ಕೆಲವೊಮ್ಮೆ ಕೆಲವು ರೋಗರು ಹೇಳುತ್ತಾರೆ, ಒಂದು ಅಥವಾ ಎರಡು ಸೆಷನ್ ಆದಮೇಲೆ ಏನೂ ಲಾಭ ಇಲ್ಲ ಅಂತ. ಈ ಥೆರಪಿ ಹೇಗೆ ಕೆಲಸ ಮಾಡೋದಿಲ್ಲ. ಖಂಡಿತ ನೀವು ಈ ಥೆರಪಿನ ಹಲವು ಸೆಷನ್ಗಳ ವರೆಗೂ, ಕೆಲವೊಮ್ಮೆಲೂ ದಿನಗಳು ಅಥವಾ ಕೆಲವು ರೋಗಗಳಲ್ಲಿ ವಾರಗಳ ತನಕ ತೆಗೆದುಕೊಳ್ಳಬೇಕು ಹೆಚ್ಚು ಫಲ ಪಡಲು. ಈಗ ನಾವು RTMS ಥೆರಪಿ ಹೇಗೆ ಕೆಲಸ ಮಾಡುತ್ತದೆ, ನರ್ವ್ ಮತ್ತು ತಲೆ ರೋಗಗಳನ್ನು ಹೇಗೆ ಉಪಚಾರ ಮಾಡುತ್ತದೆ ಅಂತ ತಿಳ್ಕೊಳ್ಳೋಣ. ಇದು ನ್ಯೂರೊಲಾಜಿಕಲ್ ಅಥವಾ ಸೈಕಾಟ್ರಿಕ್ ರೋಗಗಳ ಕಾರಣದಿಂದ ಸಾಮಾನ್ಯ ಅವಘಡಿದಂಥ ಬ್ರೇನ್ ಭಾಗಗಳ ಕರ್ಮ ಮತ್ತು ರಚನೆಯನ್ನು ಮಾಡ್ಯುಲೇಟ್ ಮಾಡುತ್ತದೆ, ಸರಿ ಮಾಡುತ್ತದೆ, ರೆಕ್ಟಿಫೈ ಮಾಡುತ್ತದೆ. ಇದು ಸಾಮಾನ್ಯವಾಗಿ ಕೆಲಸ ಮಾಡುತ್ತಿರುವ ಬ್ರೇನ್ ಭಾಗಕ್ಕೆ ಪ್ರಭಾವ ತರೋದಿಲ್ಲ, ಅದಕ್ಕೆ ಯಾವುದೇ ಅನಾವಶ್ಯಕ ಸೈಡ್ ಇಫೆಕ್ಟ್ಸ್ ಬರೋದಿಲ್ಲ. ಕೇವಲ ತಪ್ಪ ಪತ್ತಿರುವ ಬ್ರೇನ್ ಭಾಗವನ್ನು ಸರಿ ಮಾಡುತ್ತದೆ. RTMS ಥೆರಪಿ ಎಲ್ಲಿ ಕರ್ಮ ಹೇಗೆ ನಡೆಯುತ್ತದೆ ಅಂತ ತಿಳ್ಕೊಳ್ಳಲು ಮೊದಲು ಸಾಮಾನ್ಯವಾಗಿ ಬ್ರೇನ್ ಹೇಗೆ ಕೆಲಸ ಮಾಡುತ್ತದೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಮಾನವ ಮಸ್ತಿಷ್ಕ ಪ್ರಕೃತಿಯಿಂದ ಸೃಷ್ಟಿಸಲ್ಪಟ್ಟಿರುವ ಅತ್ಯಂತ ರಹಸ್ಯಮಯ ಸೃಷ್ಟಿಯಲ್ಲಿ ಒಂದು. ತುಂಬ ತಂತ್ರಜ್ಞ ವಿಕಾಸ ಆಗಿರಡರು ವೈಜ್ಞಾನಿಕರು ಇನ್ನೂ ಸಾಮಾನ್ಯವಾಗಿ ಬ್ರೇನ್ ನಿಶ್ಚಿತ ರೀತಿಯಲ್ಲಿ ಹೇಗೆ ಕೆಲಸ ಮಾಡುತ್ತದೆ ಅಂತ ಪೂರ್ತಿಯಾಗಿ ತಿಳ್ಕೊಳ್ಳ ಇಲ್ಲ. ಆದರೂ ನಾನು ನಿಮಗೆ ಸುಲಭವಾಗಿ ಹೇಳಲು ಪ್ರಯತ್ನ ಮಾಡುತ್ತಿದ್ದೇನೆ. ಈಗ ನೀವು ಕಲ್ಪನಾ ಮಾಡಿ, ಒಂದು ದೊಡ್ಡ ಪವರ್ ಸ್ಟೇಷನ್, ದೊಡ್ಡ ಪವರ್ ಗ್ರಿಡ್ ಇದೆ. 2 ಲಕ್ಷ ಜನರ ಸಹಿತ ಒಂದು ದೊಡ್ಡ ನಗರಿಗೆ ಸ್ಟ್ರೂಮ್ ಸಪ್ಲೈ ಮಾಡುತ್ತಿದೆ. ಸಾವಿರ ಮನೆಗಳು, ನೂರು ನೂರು ಉದ್ಯೋಗಗಳು ಮತ್ತು ಐರ ಭಾರಿ ಮೆಷಿನ್ಸ್ ನಿತ್ಯವಾಗಿ ನಡೆಯುತ್ತಿದೆ. ನಿಮ್ಮ ಮನೆಯಲ್ಲಿ ಒಂದು ಚಿಕ್ಕ ಬಲ್ಬ್ ಆಗಿರಬಹುದು ಅಥವಾ ಒಂದು ಭಾರಿ ಮೆಷಿನ್ ಒಂದು ಉದ್ಯೋಗದ ಮಧ್ಯೆ ಆಗಿರಬಹುದು. ಇವೆಲ್ಲ ಸಮಭಾಗವಾಗಿ ಮತ್ತು ನಿರ್ದೋಷವಾಗಿ ನಡೆಯುತ್ತಿದೆ. ಅದಕ್ಕೆ ಕಾರಣ ಅಂಡು ಆ ಅತ್ಯಂತ ಕುಶಲತಾ ಇರುವ ಪವರ್ ಗ್ರಿಡ್, ಪವರ್ ಸ್ಟೇಷನ್ ಎರಡು ಸತತವಾಗಿ ಸರಿಯಾಗಿ ಸ್ಟ್ರೂಮ್ ಕೊಡುತ್ತಿದೆ. ಎನ್ನಷ್ಟು ಬೇಕು ಅಂತ ಆಗಲೇ ಕೊಡುತ್ತಿದೆ. ಇದು ಸಾಧ್ಯವಾಗಿದೆ ಏಕೆ ಅಂದರೆ ಈ ಪವರ್ ಸ್ಟೇಷನ್ ಆ ಪವರ್ ಗ್ರಿಡ್ನಲ್ಲಿ ಇರುವ ಬಲವಂತ ನೆಟ್ವರ್ಕ್ ವೈರಿಂಗ್ ಯಲ್ಲಿ ಸತತವಾಗಿ ಸ್ಟ್ರೂಮ್ ಫ್ಲೋ ನಡೆಯುತ್ತಿದೆ. ಅದು ಮನೆಯಲ್ಲಿ ಇರುವ ಅತಿ ಚಿಕ್ಕ ಉಪಕರಣದಿಂದ ಐರ ಭಾರಿ ಉದ್ಯೋಗ ಮೆಷಿನ್ ವರೆಗೆ ಸ್ಟ್ರೂಮ್ನ ನಿಯಂತ್ರಿಸುತ್ತಿದೆ. ಈಗ ನೀವು ಇನ್ನೂ ಕಲ್ಪನಾ ಮಾಡಿ, ನಿಮ್ಮ ತಲೆಯಲ್ಲಿ ಈ ಥರ ನೂರು ನೂರು ಪವರ್ ಸ್ಟೇಷನ್ಸ್, ಪವರ್ ಗ್ರಿಡ್ಸ್ ಇದೆ, ಯಾವು ದಿನರಾತ್ರಿ ಯಾವ ವಿರಾಮ ಇಲ್ಲದೆ ನಿಮ್ಮೆಲ್ಲರ ಜೀವನದಿಂದ ಸತತ ನಡೆಯುತ್ತಿದೆ.
ಮತ್ತು ನಿಮ್ಮ ದೇಹದ ಪ್ರತಿ ಒಂದು ಕ್ರಿಯೆ ಮತ್ತು ಪ್ರತಿಕ್ರಿಯೆಯನ್ನು ನಿಯಂತ್ರಿಸುತ್ತಿದೆ. ಅದು ಚಿಕ್ಕ ಇರಬಹುದು, ದೊಡ್ಡದು ಇರಬಹುದು, biochemical, electrical, physiological, physical, mental, psychological ಅಥವಾ ಬೇರೆ ಏನುಬುದಾಗಿರಬಹುದು. ಮಾನವ ಮಸ್ತಿಷ್ಕ ತನ್ನ ಒಳಗಡೆ ಇರುವ ಕೋಟಿಗಟ್ಟಲೆ ನ್ಯೂರಾನ್ಸ್ ಮಧ್ಯದಲ್ಲಿ ಇರುವ ಬಲವಂತ ಜಟಿಲವಾದ ನೆಟ್ವರ್ಕ್ ಮೂಲಕ ದೇಹದ ಪ್ರತಿ ಒಂದು ಭಾಗದ ಕ್ರಿಯೆಯನ್ನು ನಿಯಂತ್ರಿಸುತ್ತದೆ, ಸಂರಕ್ಷಿತವಾಗಿ ನಡೆಯುತ್ತದೆ. ಈ ನ್ಯೂರಾನ್ಸ್, ನರ್ವ್ ಸೆಲ್ಸ್ ಪರಸ್ಪರ ಸಂಬಂಧಗಳಿಂದ ಇಲೆಕ್ಟ್ರಿಕಲ್ ಮತ್ತು ಬಯೋಕೆಮಿಕಲ್ ಸರ್ಕ್ಯೂಟ್ಸ್ ದ್ವಾರ ಕನೆಕ್ಟ್ ಆಗಿವೆ. ಇದನ್ನು ನ್ಯೂರೋನಲ್ ಸರ್ಕ್ಯೂಟ್ಸ್ ಅಥವಾ ಬ್ರೈನ್ ಸರ್ಕ್ಯೂಟ್ಸ್ ಅಂತ ಕರೆಯುತ್ತಾರೆ. ಈ ಜಟಿಲವಾದ ಬ್ರೈನ್ ಸರ್ಕ್ಯೂಟ್ಸ್ ಮತ್ತು ನ್ಯೂರೋನಲ್ ಸರ್ಕ್ಯೂಟ್ಸ್ ಮೂಲಕ ನರ್ವ್ ಸೆಲ್ಸ್ ಪರಸ್ಪರ ಸತತವಾಗಿ ಇಲೆಕ್ಟ್ರಿಕಲ್ ಇಂಪಲ್ಸಸ್ ಮತ್ತು ಕೆಮಿಕಲ್ ಸಿಗ್ನಲ್ಸ್ ಮೂಲಕ ದಿನರಾತ್ರಿ ನಿರಂತರವಾಗಿ ಸಂಭಾಷಣೆ ಮಾಡುತ್ತಿವೆ ಮತ್ತು ದೇಹದ ಪ್ರತಿ ಭಾಗದ ಕ್ರಿಯೆಯನ್ನು ನಿಯಂತ್ರಿಸುತ್ತವೆ, ಸಮಯೋಚಿತವಾಗಿ ನಡೆಯುತ್ತವೆ. ಹೋಲ್ ಬ್ರೈನ್ ಮತ್ತು ಅದರ ಇರುವ ಸರ್ಕ್ಯೂಟ್ ಸಹ ಹಲವು ಭಾಗಗಳು ಮತ್ತು ಪ್ರದೇಶಗಳು ಆಗಿ ವಿಭಜಿಸಲಾಗಿದೆ. ಪ್ರತಿಯೊಂದು ಬ್ರೈನ್ ಭಾಗ ಮತ್ತು ಪ್ರದೇಶ ಒಂದು ವಿಶಿಷ್ಟವಾದ ದೇಹದ ಕ್ರಿಯೆಯನ್ನು ನಿರ್ವಹಿಸಲು ಮತ್ತು ನಿಯಂತ್ರಿಸಲು ಜವಾಬ್ದಾರಿ ವಹಿಸುತ್ತದೆ. ಉದಾಹರಣೆಗೆ, ಬ್ರೈನ್ನ ಮುಂದಿನ ಭಾಗವು ನಮ್ಮ ಮನೋಭಾವ, ಆಲೋಚನಾ, ನಿರ್ಣಯ ತೆಗೆಯುವುದು, ಎಕ್ಸಿಕ್ಯೂಟಿವ್ ಫಂಕ್ಷನ್ಗೆ ಜವಾಬ್ದಾರಿವಿದೆ. ಪಕ್ಷದ ಭಾಗವು ಕೇಳುಬಲೆ, ಶಬ್ದ ಶ್ರವಣ ಮತ್ತು ಭಾಷೆ ಅರಿಯುವುದಕ್ಕೆ ಜವಾಬ್ದಾರಿಯಾಗಿರುತ್ತದೆ. ಹಿಂದಿನ ಭಾಗವು ಕಣ್ಣ ದೃಷ್ಟಿ ಮತ್ತು ನೋಡುವುದಕ್ಕೆ ಜವಾಬ್ದಾರಿಯಾಗಿರುತ್ತದೆ. ಮಧ್ಯಭಾಗವು ದೇಹದ ಚಲನ, ನಡೆಯುವುದು, ಓಡಾಡುವುದು, ಕುಣಿಯುವುದು ಮತ್ತು ಇತರ ಶಾರೀರಿಕ ಕ್ರಿಯೆಗಳಿಗೆ ಜವಾಬ್ದಾರಿವಿದೆ. ಈ ಬ್ರೈನ್ನ ಯಾವುದೇ ಒಂದು ಅಥವಾ ಹೆಚ್ಚು ಭಾಗಗಳು ಕೆಡಿದಾಗ stroke, tumor, brain trauma, infection, neurological, psychological, psychiatric ರೋಗದ ಕಾರಣದಿಂದ ಅದರ ಕ್ರಿಯೆಯಲ್ಲಿ ತೊಡಕು ಬರುತ್ತದೆ. ಆ ಬ್ರೈನ್ ಭಾಗಕ್ಕೆ ತಗಲ್ಪಟ್ಟ ದೇಹದ ಕ್ರಿಯೆ ಸಹ ಪ್ರಭಾವಿತ ಆಗುತ್ತದೆ, ಕೆಲಸ ತಪ್ಪುಪಡುತ್ತದೆ. ಇಲ್ಲಿ RTMS ಥೆರಪಿದ ಪಾತ್ರ ಶುರುವಾಗುತ್ತದೆ.
RTMS ಥೆರಪಿಯಲ್ಲಿ ಅದು ನಿರ್ಧಾರಿತ ರೋಗಸಿಡ ಬ್ರೈನ್ ಭಾಗಕ್ಕೆ ಕೇಂದ್ರಿತವಾಗಿ ಮ್ಯಾಗ್ನೆಟಿಕ್ ಪಲ್ಸಸ್ ಕೊಡುತ್ತದೆ. ಈ ಮ್ಯಾಗ್ನೆಟಿಕ್ ಪಲ್ಸಸ್ ಬಾರಂಬಾರವಾಗಿ ಪುನಃ ಪುನಃ ಕೊಡಲಾಗುತ್ತವೆ. ಇದು ಬ್ರೈನ್ ಕಾರ್ಟೆಕ್ಸಲ್ಲಿ ಲೋಕಲ್ ಸ್ಟ್ರೂಮ್ ಕ್ಷೇತ್ರ ಸೃಷ್ಟಿಸುತ್ತವೆ, ಏನು ನ್ಯೂರಾನ್ಸ್ಗೆ ಆಕ್ಟಿವೇಶನ್ ಕೊಡುತ್ತದೆ ಮತ್ತು ಅವು ಎಕ್ಸೈಟ್ ಆಗುತ್ತವೆ. ಇದು ಹೆಚ್ಚು ಹೆಚ್ಚು ಕೆಮಿಕಲ್ಸ್ ಮತ್ತು ಎಲೆಕ್ಟ್ರಿಕಲ್ ಸಿಗ್ನಲ್ಸ್ನ ಬ್ರೈನ್ ಸರ್ಕ್ಯೂಟ್ಗೆ ಕಳುಹಿಸುತ್ತದೆ ಮತ್ತು ರೋಗಸಿಡ ಬ್ರೈನ್ ಭಾಗದಲ್ಲಿ ಹೆಚ್ಚು ನ್ಯೂರೋ ಟ್ರಾನ್ಸ್ಮಿಟರ್ಸ್ ರಿಲೀಸ್ ಮಾಡುತ್ತದೆ. ಇದು RTMS ಥೆರಪಿದ ಶಾರ್ಟ್ ಟರ್ಮ್, ತುರಂತವಾಗಿ ಬರುವ ಪ್ರಭಾವಕ್ಕೆ ಕಾರಣವಾಗಿರುತ್ತದೆ.
ಕೆಲವೊಮ್ಮೆಲೂ ನೀವು ಮ್ಯಾಗ್ನೆಟಿಕ್ ಪಲ್ಸಸ್ನ ನಿಧಾನ ರೇಟಲ್ಲಿ, ಕಮ್ಮಿ ಫ್ರೀಕ್ವೆನ್ಸಿನಲ್ಲಿ ಕೊಡಿದರೆ ಅದು ಅತ್ಯಂತ ಸಕ್ರಿಯ ಓವರ್ ಸ್ಟಿಮ್ಯುಲೇಟೆಡ್ ನ್ಯೂರನ್ಸ್ನ ಶಾಂತಪಡಿಸುತ್ತದೆ, ಅವುಗಳ ಕ್ರಿಯೆಯನ್ನು ತಗ್ಗಿಸುತ್ತದೆ ಮತ್ತು ಅಬ್ನಾರ್ಮಲ್ ಸಿಗ್ನಲ್ಗಳನ್ನು ಬ್ರೈನ್ ಸರ್ಕ್ಯೂಟ್ಗೆ ಕಳುಹಿಸುವುದನ್ನು ನಿಲ್ಲಿಸುತ್ತದೆ. ಇದು ಅತ್ಯಧಿಕ ಪ್ರಚೋದಿತ ಓವರ್ ಸ್ಟಿಮ್ಯುಲೇಟೆಡ್ ಬ್ರೈನ್ನ ಪುನಃ ಸಾಮಾನ್ಯ ಫಿಸಿಯೋಲಾಜಿಕಲ್ ಕ್ರಿಯೆಗೆ ತರುವುದಕ್ಕೆ ಕಾರಣವಾಗುತ್ತದೆ. ದಿನ, ವಾರಗಳು, ಕೆಲವೊಮ್ಮೆಲೂ ತಿಂಗಳುಗಳು RTMS therapy ಕೊಡಿದರೆ ರೋಗಸಿಡ ಬ್ರೈನ್ ಭಾಗಕ್ಕೆ ಮತ್ತು ಅದರಲ್ಲಿನ ಸರ್ಕ್ಯೂಟ್ಗೆ ಅವಶ್ಯಕ ರಚನಾ ಬದಲಾವಣೆ ಬರುತ್ತದೆ. ಇದು ಹೊಸ ಬ್ರೈನ್ ಸರ್ಕ್ಯೂಟ್ಸ್, ಹೊಸ ಬ್ರೈನ್ ಕನೆಕ್ಷನ್ಸ್, ಹೊಸ ನ್ಯೂರನಲ್ ಬ್ರಿಡ್ಜಸ್ ಮತ್ತು ಕನೆಕ್ಷನ್ಸ್ನ ಸೃಷ್ಟಿ ಮಾಡುತ್ತದೆ. ಎರಡು ರೋಗಸಿಡ ಬ್ರೈನ್ ಕ್ರಿಯೆಗಳ ಬಲವನ್ನು ಹೆಚ್ಚಿಸುತ್ತದೆ. ಹಾಗೆಯೇ ಇದು ಅನವಶ್ಯಕ ಬ್ರೈನ್ ಕನೆಕ್ಷನ್ಸ್, ಅನವಶ್ಯಕ ನೆಟ್ವರ್ಕ್, ಅನವಶ್ಯಕ ನ್ಯೂರನಲ್ ಬ್ರಿಡ್ಜಸ್ನ ಕಡಿಮೆ ಮಾಡುತ್ತದೆ, ನಷ್ಟಪಡಿಸುತ್ತದೆ. ಮತ್ತು ಈ ಪುನಃ ರಚನೆ ರೋಗಸಿಡ ಬ್ರೈನ್ ಭಾಗದಲ್ಲಿ ನಡೆದರೆ ತಪ್ಪ ಪತ್ತಿರುವ ಬ್ರೈನ್ ಕ್ರಿಯೆಯನ್ನು ಪುನಃ ಸಾಮಾನ್ಯ ಸ್ಥಿತಿಗೆ ತರುತ್ತದೆ. ಇದನ್ನು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರೆಯುತ್ತಾರೆ. ಈ ನ್ಯೂರೋಪ್ಲಾಸ್ಟಿಸಿಟಿನ ಫಲದ ಮೂಲಕ ಥೆರಪಿ ಮುಗಿಸಿದ ನಂತರ ಸಹ ಈ ಉಪಚಾರದ ಲಾಭ ಮಂತ್ಸ್ ಅಥವಾ ಇಯರ್ಸ್ ತನಕ ಬರುತ್ತೆ. ಈಗ ನಿಮಗೆ ಅರ್ಥ ಆಯಿತು RTMS ಥೆರಪಿಯನ್ನು ಹೇಗೆ ಕೆಲಸ ಮಾಡುತ್ತದೆ, ಅದರ ಕ್ರಿಯಾ ವಿಧಾನವೇನು. ಈಗ ನಾವು ತಿಳ್ಕೊಳ್ಳೋಣ ಯಾರು ಈ ಥೆರಪಿಗೆ ಎಲಿಜಿಬಲ್ ಆಗಿರುತ್ತಾರೆ. ಯಾರಿಗಾದರೂ ಈ ಥೆರಪಿ ಉಪಯೋಗಿಸಬಹುದು ರೋಗ ಇದ್ದರೆ ಅವರು ಈ ಥೆರಪಿನ ತೆಗೆದುಕೊಳ್ಳಬಹುದು. ಯಾರಿಗಾದರೂ RTMS ಥೆರಪಿಗೆ ಇಂಡಿಕೇಶನ್ ಇದ್ದರೆ ಅವರು ಇದು ತೆಗೆದುಕೊಳ್ಳಬಹುದು. ನೀವು ಒಬ್ಬ ಯುವಕ ಆಗಿರಬಹುದು, ಒಬ್ಬ ವೃದ್ಧ ಪುರುಷ ಆಗಿರಬಹುದು, ಗರ್ಭವತಿ ಸ್ತ್ರೀ ಆಗಿರಬಹುದು ಅಥವಾ ಹಾಲು ಕೊಡುವ ತಾಯಿ ಆಗಿರಬಹುದು. ನೀವು heart failure, renal failure, kidney disease, liver failure, lungs disease ರೋಗಿ ಆಗಿರಬಹುದು ಅಥವಾ ಹಲವಾರು ಔಷಧಗಳು ತೆಗೆದುಕೊಳ್ಳುತ್ತಿರಬಹುದು. ಯಾವುದೇ ತರಹಿನ ರೋಗಿ ಇರಬಹುದು, ಇಂಡಿಕೇಶನ್ಸ್ ಇದ್ದರೆ ಅವರು ಈ ಥೆರಪಿಗೆ ಯೋಗ್ಯ ಆಗಿರುತ್ತಾರೆ. ಆದರೆ ಕೆಲವು ವಿಶಿಷ್ಟವಾದ ನಿಷೇಧ ಸ್ಥಿತಿಗಳು ಇದ್ದಾವೆ. ಕೆಲವು ರೋಗರು ಇದ್ದಾರೆ, ಅವರು ಈ ಥೆರಪಿನ ತೆಗೆದುಕೊಳ್ಳಕ್ಕಾಗೋಲ್ಲ. ಯಾರಾದರೂ ತಲೆ ಅಥವಾ ಶರೀರದಲ್ಲಿ ಮೆಟಲ್ ಇದ್ದರೆ, ವಿಶೇಷವಾಗಿ ಅದು ಫೆರೋಮ್ಯಾಗ್ನೆಟಿಕ್ ಮೆಟಲ್ ಇದ್ದರೆ, ತಲೆಯಲ್ಲಿ ಅನ್ಯೂರಿಸಮ್ ಕ್ಲಿಪ್ ಅಥವಾ ಸರ್ಜಿಕಲ್ ಕ್ಲಿಪ್ ಇದ್ದರೆ, ಅಥವಾ ಕೊಕ್ಲಿಯರ್ ಇಂಪ್ಲಾಂಟ್ ಅಥವಾ ಕಾನಿನ ಇಂಪ್ಲಾಂಟ್ ಇದ್ದರೆ, ಹಾಗೆಯೇ ಯಾರಿಗಾದರೂ ಹೃದಯದಲ್ಲಿ ಪೇಸ್ಮೇಕರ್ ಅಥವಾ ಡಿಫಿಬ್ರಿಲೇಟರ್ ಇದ್ದರೆ, ಬಾಡಿ ಇನ್ಫ್ಯೂಷನ್ ಪಂಪ್ ಇರುವವರು, ಈ ಮೆಷಿನ್ಸ್ಗೆ ಮ್ಯಾಗ್ನೆಟಿಕ್ ಪಲ್ಸಸ್ ಮೂಲಕ ಹಾನಿ ಆಗಬಹುದು. ಹಾಗಾಗಿ ಈ ಸ್ಥಳಗಳಲ್ಲಿ ಈ ಥೆರಪಿನ ರೋಗರಿಗೆ ಕೊಡಬಾರದು, ಇದು ಕಂಟ್ರಾಇಂಡಿಕೇಟೆಡ್ ಆಗಿದೆ.
ಈಗ ನೋಡೋಣ ಸೈಡ್ ಇಫೆಕ್ಟ್ಸ್ ಏನು, ಈ ಥೆರಪಿಯಿಂದ ಬರಬಹುದಾದ ಪ್ರತಿಕೂಲ ಪ್ರಭಾವಗಳೇನು. ಈ ಥೆರಪಿಗೆ ಯಾವ ಸೈಡ್ ಇಫೆಕ್ಟ್ಸ್ ಇಲ್ಲ, ಸೀರಿಯಸ್ ಅಥವಾ ದೊಡ್ಡವಾದ ಪ್ರತಿಕೂಲ ಪ್ರಭಾವಗಳು ಇಲ್ಲ. ನಾನು ಹೇಳುತ್ತಿರುವುದು ಕಲ್ಪನೆಯ ಅಲ್ಲ, ಇದು ವೈಜ್ಞಾನಿಕವಾಗಿ ಸಿದ್ಧಪಟ್ಟ ವಿಚಾರಗಳಿಂದ 20-30 ವರ್ಷಗಳು the clinical ಟ್ರಯಲ್ಸ್ನಲ್ಲಿ ದೊಡ್ಡದಾಗಿ ನಡೆಸಲ್ಪಟ್ಟಿದೆ. ಈ ಥೆರಪಿನ ಲಕ್ಷ ಲಕ್ಷ ಜನರಿಗೆ ವಿವಿಧ ನ್ಯೂರಲಾಜಿಕಲ್ ಮತ್ತು ಸೈಕಾಟ್ರಿಕ್ ರೋಗಗಳಿಗೆ ಪ್ರಪಂಚದಲ್ಲಿ ಕೊಡಲ್ಪಟ್ಟಿದೆ. ಮತ್ತು ಯಾರಿಗೂ ಸೀರಿಯಸ್ ಅಥವಾ ಮೇಜರ್ ಸೈಡ್ ಇಫೆಕ್ಟ್ಸ್ ಬಂದಿಲ್ಲ. ಹೌದು, ಕೆಲವು ಸಾಮಾನ್ಯದಲ್ಲಿ ಸ್ವಲ್ಪ ಹೆಡ್ ಪೇನ್ ಅಥವಾ ಡಿಸ್ಕಂಫರ್ಟ್ ಥೆರಪಿ ನಡೆಯುವಾಗ ಬರಬಹುದು. ಕೆಲವೊಮ್ಮೆ ಸ್ವಲ್ಪ ಟಿಂಗ್ಲಿಂಗ್ ಸೆನ್ಸೇಷನ್, ಕೆಲವೊಮ್ಮೆ ಕಿವಿಯಲ್ಲಿ ಟಿಕ್ ಟಿಕ್ ಅಥವಾ ರಿಂಗಿಂಗ್ ಶಬ್ದ ಸ್ವಲ್ಪ ಕೆಲವಕ್ಕೆ ಕಮ್ಮಿ ಆಗಬಹುದು ಬರಬಹುದು. ಆದರೆ ಅದು ತುಂಬ ಅಲ್ಪವಾಡು, ತುಂಬ ಟೆಂಪರರಿ. ಥೆರಪಿಯಲ್ಲಿ ಮಾತ್ರ ಅನುಭವಿಸಬಹುದು. ಕೆಲವು ನಿಮಿಷಗಳ ತನಕ ಅಥವಾ ಕೆಲವು ಗಂಟೆಗಳ ತನಕ ಇರಬಹುದು. ನಂತರ ಆಟೋಮೆಟಿಕ್ ಆಗಿ ಹೋಗುತ್ತದೆ. ಈ ಸೈಡ್ ಇಫೆಕ್ಟ್ಸ್ಗೆ ಯಾವ ವಿಶೇಷ ಉಪಚಾರ ಅಥವಾ ಗಮನಕ್ಕೆ ಅವಶ್ಯಕತೆ ಇಲ್ಲ. ಹಾಗಾಗಿ ಇಂಡಿಕೇಶನ್ಸ್ ಇದ್ದರೆ ನೀವು ಈ ಥೆರಪಿನ ನಿಶ್ಚಿತವಾಗಿ ತೆಗೆದುಕೊಳ್ಳಬಹುದು. ನೀವು ಸೈಡ್ ಇಫೆಕ್ಟ್ಸ್ ಬಗ್ಗೆ ಚಿಂತೆ ಮಾಡಬೇಡಿ. ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿದ್ದೀವಿ RTMS ಥೆರಪಿ ಏನು, ಈ ಹೊಸ ಯುಗದ ತಂತ್ರ ಹೇಗೆ ಬ್ರೇನ್, ಮನಸ್ಸು ಮತ್ತು ನರ್ವ್ ರೋಗಗಳನ್ನು ವೇದನಾಮುಕ್ತ, ಸುಲಭ, ಪ್ರಭಾವಶಾಲಿಯಾಗಿ ಸೈಡ್ ಇಫೆಕ್ಟ್ ಇಲ್ಲದೆ ಉಪಚಾರ ಮಾಡ್ತಾರೆ. ಮುಂದಿನ ವಿಡಿಯೋದಲ್ಲಿ ನಾವು ಯಾವ ಯಾವ ರೋಗಗಳಲ್ಲಿ RTMS ಥೆರಪಿ ಉಪಯೋಗಕರವಿದೆ ಅಂತ ತಿಳ್ಕೊಳ್ಳೋಣ. ಮತ್ತು ಹೇಗೆ ಈ ಥೆರಪಿ ಹಳೆಯದ ಔಷಧಗಳ ಬದಲಾಗಿ ನ್ಯೂರೋಸೈನ್ಸಲ್ಲಿ ಒಂದು ಕ್ರಾಂತಿ ಆಗುತ್ತಿದೆ ಅಂತ ನೋಡೋಣ. ಹಾಗಾಗಿ ಮುಂದಿನ ವಿಡಿಯೋಗೆ ಕಾಯಿರಿ. ಫೈನಲಿ ಒಂದು ವಿನಮ್ರ ವಿನಂತಿ, ವಿಡಿಯೋನ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹೊಸ ಮಾಹಿತಿ ಬಂದ ಒಡನೆ ನಿಮಗೆ ಸಿಗಲು. ನಿಮಗೆ ಈ ದೀರ್ಘವಾಗಿ ಕೇಳಿದ ಸಮಯಕ್ಕೆ ತುಂಬ ಧನ್ಯವಾದಗಳು. ಜೈ ಹಿಂದ್.